ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಶ್ರೀ ಪ್ರಶಾಂತ್ ದಾನಪ್ಪರವರು ಬರೆದಿರ್ತಕ್ಕಂಥ ಅಂಬೇಡ್ಕರ ಯಾರು ಅಂಬೇಡ್ಕರ ಎನ್ನುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾದ ಒಂದು ಗೀತೆಯನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಭೀಮಾ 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 ಜೈ ಜೈ ಭೀಮಾ. ಕುಲಕಸುಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಫುಟ್ಪಾತಿನಿಂದ ಪಾರ್ಲಿಮೆಂಟಿಗೆ, ಕುಲಕಸುಬಿನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಈ ಊರಿನಿಂದ ವಿಧಾನಸೌಧಕ್ಕೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹತ್ತು ತಲೆಯ ಜ್ಞಾನವಿದ್ದ ರಾವಣಾಸುರ, ತಾಯಿ ಹೃದಯದ ಒರಟ ಮಹಿಷಾಸುರ. ಭೀಮಾ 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 ಜೈ ಜೈ ಭೀಮಾ. ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ, ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ, ಹಾರೋಕೆ ಸ್ವಾತಂತ್ರ್ಯ ಯಾರಿಂದ ಬಂತೋ, ಹಿಂದೂ ಕೋಡ್ ಬಿಲ್ಲನ್ನು ಓದಮ್ಮ ಕುಂತು. ಅಂಬೇಡ್ಕರ ಆತ ಅಂಬೇಡ್ಕರ, ಬಂಧಿಸಿದ ಬೆರಳು ಕಡಿದ ಅಂಗುಲಿಮಾಲ, ಸಾವಿತ್ರಿಬಾಯಿ ಫುಲೆ ಬರೆದಂಥ ಅಕ್ಷರ. ಭೀಮಾ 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 ಜೈ ಜೈ ಭೀಮಾ. ಆ ಜಾತಿಯವರು ಈ ಜಾತಿಯವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರೋ, ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡೆದೋರು. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಈತ ಅಂಬೇಡ್ಕರ, ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ, ಮೂಟೆಗಟ್ಲೆ ನೋವು ತಿಂದ ಆಬಕಾಸುರ. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಈತ ಅಂಬೇಡ್ಕರ, ಪಾಪದ ಕೊಡ ತುಂಬಿದ್ದಕ್ಕೆ ಕಾಲ ಕೊಟ್ಟ ಉತ್ತರ, ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ, ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ, ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ಹೆಚ್ಚೇನು ಹೇಳಲಿ ಅದುವೇ ನಮ್ಮ ಉತ್ತರ, ಹೆಚ್ಚೇನು ಹೇಳಲಿ ಅದುವೇ ನಮ್ಮ ಉತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ, ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ನಮಸ್ಕಾರ.